ಒಂದೆಡೆ ಸಾಹಸಮಯ ಡೊಳ್ಳು ನೃತ್ಯ ಮತ್ತು ಒಂದ್ ಕಡೆ ಗ್ರಾಮದಲ್ಲಿ ಪಲ್ಲಕ್ಕಿಗಳ ಮೆರವಣಿಗೆ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮಂಗಿಹಾಳ ಗ್ರಾಮದಲ್ಲಿ. ಹೌದು, ಇಂದು ಗ್ರಾಮದಲ್ಲಿ ಸುಲದೀಶ್ವರ ಮುತ್ಯಾನ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನಡೆದಿದ್ದು, ಜೊತೆಗೆ ಸುಲದೀಶ್ವರ ಮುತ್ಯ ಗುರುಗಳಾಗಿರುವಂಥ ಸಿದ್ದಯ್ಯ ಮುತ್ಯ, ಅಲ್ದಾಳ ಗ್ರಾಮದ ಮುದುಕಣ್ಣ ಮುತ್ಯ, ದೇವತ್ಕಲ್ ಗ್ರಾಮದ ಭೀಮಣ್ಣ ಮುತ್ಯ ಹಾಗೂ ಈರಣ್ಣ ಮುತ್ಯನ ಒಟ್ಟು 5 ಪಲ್ಲಕ್ಕಿ ಮೆರವಣಿಗೆ ಮಾಡಲಾಯಿತು. ಗ್ರಾಮದ ಆಂಜನೇಯ ದೇವಸ್ಥಾನದಿಂದ ಹೊರವಲಯದಲ್ಲಿರುವಂಥ ಸುಲದೀಶ್ವರ ಮುತ್ಯನ ದೇಗುಲದವರೆಗೂ ಕೂಡ ಪಾದಯಾತ್ರೆ ಮೂಲಕ ಉತ್ಸವ ನಡೆಸಿದ್ದು, ಸುತ್ತಮುತ್ತಲಿನ ನೂರಾರು ಭಕ್ತರು ಸಾಕ್ಷಿಯಾಗಿದ್ರು. ಭಂಡಾರದ ಒಡೆಯ ಸುಲದೀಶ್ವರನ ಮುತ್ಯನ ಪಟ್ಟದ ಪೂಜಾರಿ ಹೇಳಿಕೆ ಮಾಡಿದ್ದು, ಸಂಪಂಡಾರ್ ದೇಶಕ್ಕೆ ಸರ್ವಮಳಿ, ದೇಶಕ್ಕೆ ಸಂಪೂರ್ಣ ಮಳೆಯಾಗುತ್ತದೆ, ಇದರ ತಕ್ಕ ಬಳೆ ರೈತರ ಮುಖದಲ್ಲಿ ಮಂದಹಾಸ ಅಂತ ನುಡಿದ್ರು. ಒಟ್ಟಾರೆ ಗ್ರಾಮದಲ್ಲಿ ಸುಲದೀಶ್ವರನ ಮುತ್ಯಾನ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ನಡೆದಿದ್ದು.